ಆಸೆ ಪಟ್ಟಿದ್ದೆಲ್ಲ ಸಿಗುವಂತಿದ್ದರೆ ಆಸೆಗೆ ಬೆಲೆ ಇರುತ್ತಿರಲಿಲ್ಲ. ಕಂಡಿದ್ದೆಲ್ಲ ನಿಜವಾದರೆ ಖಂಡಿತವಾಗಲೂ ಕೂಡ ಕನಸಿಗೂ ಕೂಡ ಒಂದು ಬೆಲೆನೇ ಇರ್ತಿರಲಿಲ್ಲ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೀನಾ ರಾಶಿಯ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ವರ್ಷ ಭವಿಷ್ಯದಲ್ಲಿ ಮೀನಾ ರಾಶಿಯವರಿಗೆ ಯಾವ ರೀತಿಯಾದಂಥ ಲಾಭ ಫಲಗಳಿದೆ ಅಥವಾ ನಷ್ಟಗಳು ಯಾವ ಥರ ಇದೆ ಅಂದ್ಕೊಂಡು ಒಂದೊಂದಾಗಿ ನೋಡೋಣ. ಅದಕ್ಕಿಂತ ಮೊದಲು ಈ ಮೀನಾ ರಾಶಿಯವರಿಗೆ ನಿಮಗೆಲ್ಲ ಒಂದು ಮಾತು ನಾನು ಹೇಳಬೇಕು. ತುಂಬ ಜನ ಕಾಮೆಂಟ್ ಮಾಡಿದ್ದು ನೋಡಿದ್ದೀನಿ, ನೀವು ಹೇಳ್ತಾನೆ ಹೋಗ್ತೀರಿ, ತುಂಬ ಚಾನೆಲ್ಗಳು ನೋಡಿದ್ದೀವಿ, ನಿಮ್ಮದು ನೋಡಿದ್ದೀವಿ, ಯಾವುದನ್ನು ಕೂಡ ಆಗ್ತಾನೇ ಇಲ್ಲ, ಬರೀ ಸುಮ್ಮನೆ ನಾವು ನೋಡೋದು ಟೈಮ್ ವೇಸ್ಟ್ ಆಗ್ತದೆ ಅಂದ್ಕೊಂಡ್ಬಿಟ್ಟು ಕೆಲವೊಬ್ಬರು ಕಾಮೆಂಟ್ ಹಾಕಿದ್ದು ಇದೆ. ಪರವಾಗಿಲ್ಲ, ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾನು ಅದರಲ್ಲಿ ಎಲ್ಲೂ ಒಂದು ಕಡೆಗೆ ಅದಾಗುತ್ತೆ ಇದಾಗುತ್ತೆ ಅಂತ ಹೇಳೋದಿಲ್ಲ. ನಿಮ್ಮ ಭವಿಷ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಏನೆಲ್ಲ ಆಗುತ್ತೆ ಭವಿಷ್ಯದಲ್ಲಿ ಹೇಳೋದನ್ನು ನಾನು ನೀಟಾಗಿ ಹೇಳ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ಕೂಡ ಮುಂದೊಂದು ಈ ವಿಡಿಯೋ ನೋಡಿದ ಒಂದು ಎರಡು ಮೂರು ತಿಂಗಳಾದಮೇಲೆ ನಿಮ್ಮ ಜೀವನದಲ್ಲಿ ಅದು ಯಾವ ರೀತಿ ನಡ್ಕೊಂಡು ಹೋಗುತ್ತೆ ಹೇಳುವಂಥದ್ದು ಮರಿಬೇಡಿ. ಅದನ್ನು ಕಾಮೆಂಟ್ ಮೂಲಕ ನಮ್ಗೆ ತಿಳಿಸಿ, ಆಯಿತಾ? ಪ್ರಥಮವಾಗಿ ನಾನು ಹೇಳಬೇಕು ಅಂತಂದರೆ ಈ ಮೀನಾರಾಶಿಯವರಿಗೆ ಬುದ್ಧಿಶಕ್ತಿ ಜಾಸ್ತಿ ಆಗುವಂಥದ್ದಾಗ್ತದೆ. ಮೀನಾರಾಶಿಯವರು ತುಂಬ ಜ್ಞಾನವಂತರು, ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕಲೆಯಲ್ಲಿ ತುಂಬ ಒಂದು ಆಸಕ್ತಿ ಉಳ್ಳಂಥ ವ್ಯಕ್ತಿಗಳಾಗಿರ್ತಾರೆ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ. ಒಂದು ವಿದ್ಯಾಕ್ಷೇತ್ರದಲ್ಲಿ ಒಂದು ಕೆಲಸ ಮಾಡಲಿಕ್ಕೆ ಹಾತೊರೆಯುವಂಥ ವ್ಯಕ್ತಿಗಳು, ನಾಲ್ಕು ಜನರಿಗೆ ಪಾಠ ಮಾಡಲಿಕ್ಕೆ ಇವರು ಮುಂದೆ ಬರುವಂಥವರು, ಸಮಾಜದಲ್ಲಿ ಒಂದು ಗುರುವಿನ ಸ್ಥಾನವನ್ನು ಪಡ್ಕೊಳ್ಳುವಂಥ ರಾಶಿ ಅಂತಂದರೆ ಅದು ಮೀನ ರಾಶಿಯಾಗಿರ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ಬಂದ್ಬಿಟ್ಟು ನಿಮಗೆ ಬಂದಿರುವಂಥ ಒಂದು ಸಾಡೆ ಸಾತಿ ಆಗಿರಲಿ, ಈ ಜನ್ಮಶನಿ ಆಗಿರಲಿ, ನಿಮ್ಮ ಒಂದು ಮೈಂಡ್ಸೆಟ್ಟೇ ಹಾಳು ಮಾಡಿಬಿಟ್ಟಿದೆ. ಮೈಂಡ್ಸೆಟ್ ಅಂತಂದರೆ ಏನು ಮಾಡಬೇಕು, ಈ ಮುಂದೆ ಏನು ಮಾಡಿದರೆ ನಾನು ಉದ್ಧಾರ ಆಗ್ತೀನಿ, ಮುಂದೆ ಏನು ಮಾಡಿದರೆ ನನ್ನ ಕೈ ಹಿಡಿಬೋದು ಹೇಳುವಂಥದ್ದು ಕೆಲವೊಂದಿಷ್ಟು ನಿಮಗೆ ಗೊತ್ತೇ ಆಗದೇ ಇರುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟಿದೆ. ಹಾಗಾದರೆ ಈ ಸಾಡೆ ಸಾತಿ, ಈ ಜನ್ಮಶನಿ ಅದನ್ನು ಎರಡನ್ನು ಹೊರತುಪಡಿಸಿ ನಾವು ನೋಡೋದಿದ್ರೆ ಮೀನಾರಾಶಿಯವರಿಗೆ ತುಂಬ ಒಂದು ಬುದ್ಧಿಶಕ್ತಿ ಜಾಸ್ತಿ ಆಗುವಂಥದ್ದಾಗ್ತದೆ ಈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ. ಎಲ್ಲೋ ಒಂದು ಕಡೆಗೆ ನಿಮ್ಮೊಳಗೆ ಬಂದಂತಹ ಆ ಬುದ್ಧಿಶಕ್ತಿ, ಆ ಜ್ಞಾನವನ್ನು ನಾಲ್ಕು ಜನರಿಗೆ ಹಂಚಿ, ಇದು ಬಂದ್ಬಿಟ್ಟು ನಿಮಗೆ ಎಲ್ಲೋ ಒಂದು ಕಡೆಗೆ ಸಾಡೆ ಸಾತಿಯ ಎಫೆಕ್ಟ್ ಆಗಿರಲಿ ಅಥವಾ ಒಂದು ಜನ್ಮಶನಿಯ ಎಫೆಕ್ಟ್ ಆಗಲಿ ಕಮ್ಮಿ ಮಾಡ್ತದೆ. ಈ ಜ್ಞಾನವನ್ನು ಹಂಚೋದ್ರಿಂದ ನೀವು ಒಂದು ಗುರುವಿನ ಸ್ಥಾನ ಪಡ್ಕೊಳ್ತೀರಾ. ಗುರು ಅಂತಂದರೆ ಇದೇ ಶನಿ ಮಹಾತ್ಮನಿಗೆ ತುಂಬ ಪ್ರಿಯವಾದಂಥ ವ್ಯಕ್ತಿ. ಅದೇ ರೀತಿ ನಿಮ್ಮಲ್ಲಿರುವಂಥ ಜ್ಞಾನ ನೀವೇನಾದರೂ ಬಂದ್ಬಿಟ್ಟು ಬೇರೆಯವರಿಗೆ ಧಾರೆ ಎರಿಲಿಲ್ಲ, ಬೇರೆಯವರಿಗೆ ಹೇಳಿಕೊಟ್ಟಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ನೀವು ಜಿಪುಣ ಹೇಳುವಂಥ ಪಟ್ಟನ್ನು ಕಟ್ಕೊಳ್ಳುವಂಥದ್ದು ಆಗಬಹುದು. ಹಾಗಾಗಿ ನಿಮಗೆ ಏನೆಲ್ಲ ಬುದ್ಧಿಶಕ್ತಿ ಇದೆ, ಯಾರೂ ಬಂದ್ಬಿಟ್ಟು ನಿಮ್ಮ ಹತ್ರ ಒಂದು ಮಾತು ಹೇಳ್ತೇನೆ, ನಿಮ್ಮ ಹತ್ರ ಕೇಳದೇನೆ ಯಾವುದನ್ನು ಕೊಡಲಿಕ್ಕೆ ಹೋಗಬೇಡಿ. ಯಾರಾದರೂ ನಿಮ್ಮ ಹತ್ರ ಸಲಹೆ ಕೇಳಿ ಬಂದರೆ ಅಂಥವರಿಗೆ ನಿಮ್ಮ ಸಲಹೆ ಇರಲಿ, ಕೇಳದೇ ಇರುವಂಥ ಸಲಹೆ ಕೊಟ್ಟರೆ ಅದು ನಿಮ್ಮ ವಿದ್ಯೆಗೆ ಒಂದು ಅವಮಾನ ಆದಂಗೆ ಆಗ್ತದೆ. ಅದಕ್ಕಾಗಿ ಯಾರೆಲ್ಲ ನಿಮ್ಮ ಹತ್ರ ಸಹಾಯ ಹಸ್ತ ಚಾಚ್ಕೊಂಡು ಬಂದಿರ್ತಾರೋ ಅವರಿಗೆ ಮಾತ್ರ ನೀವು ಈ ವಿದ್ಯೆಯನ್ನು ಧಾರೆ ಎರೀರಿ.
ಎರಡನೇ ವಿಚಾರಕ್ಕೆ ಬಂದರೆ, ನಿಮ್ಮ ಮನೆಯಲ್ಲಿ ಒಂದು ಮಂಗಳ ಕಾರ್ಯ ನಡೆಯುವಂಥದ್ದು. ಈ ವರ್ಷದಲ್ಲಿ ಒಂದು ಮಂಗಳ ಕಾರ್ಯ ಅಂತ ನಡೀತದೆ. ಅದು ನಿಮ್ಮ ಮಕ್ಕಳದ್ದು ಮದುವೆನೂ ಆಗಿರ್ಬೋದು, ಅಥವಾ ನಿಮ್ಮದೇ ಮದುವೆ ಇರ್ಬೋದು, ಅಥವಾ ನಿಮ್ಮ ಸಂಬಂಧಪಟ್ಟಿರುವಂಥವ್ರ ಮದುವೆ ಆಗಿರ್ಬೋದು. ಈ ವರ್ಷದಲ್ಲಿ ಕೆಲವೊಂದಿಷ್ಟು ಮಂಗಳ ಕಾರ್ಯಗಳು ನಿಮ್ಮ ಮನೆಗಳಲ್ಲಿ ನಡೆಯುವಂಥದ್ದಿದೆ. ನಿಮ್ಮ ಕೆಲಸದಲ್ಲಿ ಜಯ ಸಿಗುವಂಥದ್ದು, ನಿಮ್ಮ ಕಾರ್ಯಗಳಲ್ಲಿ ಜಯ ಸಿಗುವಂಥದ್ದು. ಇಷ್ಟು ದಿನ ಸಾಡೆ ಸಾತಿ ಇತ್ತು, ಕೆಲಸಕ್ಕೆಲ್ಲ ತೊಂದರೆ ಆಗ್ತಿತ್ತು. ಈ ಮುಂದೆ ಬರುವಂತಹ ಒಂದು ಮಾರ್ಚ್ ತಿಂಗಳು ಏನಿದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ, ಅಲ್ಲಿ ಬಂದು ನಿಮಗೆ ತುಂಬ ಒಂದು ಚೇಂಜಸ್ಗಳನ್ನು ಕಾಣಲಿಕ್ಕೆ ಸಿಗ್ತದೆ, ತುಂಬ ಒಂದು ಬದಲಾವಣೆಗಳು ಕಾಣಲಿಕ್ಕೆ ಸಿಗ್ತದೆ. ಖಂಡಿತವಾಗ್ಲೂ ಕೂಡ ಸಾಡೆ ಸಾತಿ ಇದ್ದರೂ ಕೂಡ ಬೇರೆ ಅನ್ಯ ಗ್ರಹಗಳಿಂದ ನಿಮಗೆ ತುಂಬ ಒಂದು ಲಾಭ ಫಲಗಳು ಸಿಗುವಂಥದ್ದಾಗ್ತದೆ. ಹಾಗಾಗಿ ನಿಮ್ಮ ಕಾರ್ಯದಲ್ಲಿ ಜಯ ಸಿಗುವಂಥದ್ದು. ಮತ್ತು ನೀವು ತುಂಬ ದಿನದಿಂದ ಕೆಲವೊಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿ ಇಟ್ಕೊಂಡಿದ್ರಿ, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ. ಅದು ಕಾರಣಾಂತರದಿಂದ ಬಂದುಬಿಟ್ಟು ನಿಮ್ಮ ಕಾರ್ಯಗಳು ಅಲ್ಲೇ ನಿಂತಿತ್ತು. ಮಾಡಬೇಕು ಅಂದ್ಕೊಂಡು ಹೋದಾಗ ಎಲ್ಲೋ ಒಂದು ಕಡೆಗೆ ನಿಮಗೆ ಫೈನಾನ್ಷಿಯಲಿ ತೊಂದರೆ ಬಂದಿರ್ತದೆ, ಅಥವಾ ನಿಮಗೆ ಒಂದು ಹುಷಾರಿಲ್ದಂಗೆ ಆಗಿಡೋದು, ಅಥವಾ ಏನೋ ಒಂದು ಮನೆಯಲ್ಲಿ ತಾಪತ್ರಯ ತೊಂದರೆಗಳು ಬಂದಿರುವಂಥದ್ದೆಲ್ಲ ಇತ್ತು. ಆದರೆ ಈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ಇದಕ್ಕೆಲ್ಲ ಬಂದ್ಬಿಟ್ಟು ಒಂದು ಫುಲ್ ಸ್ಟಾಪ್ ಅಂತ ಬೀಳ್ತದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅಥವಾ ನಿಮ್ಮ ಕಾರ್ಯದಲ್ಲಿ ಜಯ ಸಿಗುವಂಥದ್ದಾಗ್ತದೆ. ಆವಾಗಲೇ ಹೇಳಿದೆ ನಾನು ನಿಮಗೆ, ಉತ್ತಮ ಸಲಹೆಗಾರರಾಗ್ತೀರಾ ನೀವು. ಈ ವರ್ಷದಲ್ಲಿ ಮೀನಾರಾಶಿಯವರು ಉತ್ತಮ ಸಲಹೆಗಾರರಾಗ್ತಾರೆ. ಇದು ಎಲ್ಲೋ ಒಂದು ಕಡೆ ಬಂದ್ಬಿಟ್ಟು ಯಾವುದೇ ಒಂದು ಕಬ್ಬಿಣದ ತುಂಡು ಏಟು ತಿಂದಮೇಲೆ ಯಾವುದೋ ಒಂದು ರೂಪ ಪಡ್ಕೊಳ್ಳೋದು ಅಲ್ವಾ? ಅದೇ ರೀತಿಯಾಗಿ ಇಲ್ಲಿ ಸಾಡೆ ಸಾತಿ ಈ ಜನ್ಮಶನಿಯ ಹೊಡೆತ ತಿಂದಿರುವಂಥ ಈ ಮೀನಾರಾಶಿಯವರಿಗೆ ಏನಾಗಿದೆ ಕೇಳಿದ್ರೆ, ಅತ್ಯಂತವಾದಂಥ ಒಂದು ಅನುಭವಗಳು, ಬುದ್ಧಿಶಕ್ತಿ ಎಲ್ಲ ಜಾಸ್ತಿ ಆಗಿದೆ. ಯಾಕಂತಂದರೆ ಎಷ್ಟೋ ಜನರ ಹತ್ರ ಇವರು ಮೋಸ ಹೋಗಿದ್ದಾರೆ, ಎಷ್ಟೋ ಜನರಿಗೆ ಒಂದು ತೊಂದರೆ ಅಂದ್ಕೊಂಡು ಅಂದವರಿಗೆ ಸಾಲ ಕೊಟ್ಕೊಂಡು ಕೈ ಸುಟ್ಕೊಂಡಿದ್ದಾರೆ. ಇಂಥವೆಲ್ಲ ತೊಂದರೆಗಳು, ಮೋಸಗಳೆಲ್ಲ ಅನುಭವಿಸಿದವರು ಇವಾಗ ಒಂದು ಮಟ್ಟಿಗೆ ಇವರಿಗೆ ಜ್ಞಾನೋದಯ ಆದಂಗೆ ಆಗಿದೆ. ಹಾಗಾಗಿ ನೀವು ಈ ಸಮಾಜದಲ್ಲಿ ಉತ್ತಮ ಸಲಹೆಗಾರರಾಗ್ತೀರಾ. ಮುಂದೆ ನೋಡೋದಿದ್ರೆ ಒಂದು ಗೌರವ ಮತ್ತು ಪ್ರತಿಷ್ಠೆ ಜಾಸ್ತಿ ಆಗುವಂಥದ್ದು. ಮೀನಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ಒಂದು ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ, ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಒಂದು ನಿಮಗೆ ಸನ್ಮಾನ ಆಗುವಂಥದ್ದಾಗಿರಲಿ, ಸಮಾಜದಲ್ಲಿ ಒಂದು ಗೌರವ ಕೊಡುವಂಥದ್ದಾಗಿರಲಿ, ಇಂಥವೆಲ್ಲ ಆಗ್ತಾ ಹೋಗ್ತದೆ. ಇನ್ನು ತಂದೆ ತಾಯಿಯಿಂದ ನೀವು ಒಂದು ವಿಶ್ವಾಸ ಪಡ್ಕೊಳ್ಳುವಂಥವ್ರಾಗ್ತೀರಾ. ತಂದೆ ತಾಯಿಯವರಿಗೆ ನಿಮ್ಮ ಮೇಲೆ ವಿಶ್ವಾಸ ಜಾಸ್ತಿ ಆಗುವಂಥದ್ದಾಗ್ತದೆ. ಇಲ್ಲಿ ಬಂದ್ಬಿಟ್ಟು ಸಾಡೆ ಸಾತಿ ಇದ್ದಾಗ ಪ್ರತಿ ಒಬ್ಬರ ಹತ್ರನೂ ಬಂದ್ಬಿಟ್ಟು ವಿಶ್ವಾಸ ಕಳ್ಕೊಳ್ಳೋದೇ ಆಗ್ತದೆ, ಬಿಟ್ಟರೆ ವಿಶ್ವಾಸ ಪಡ್ಕೊಳ್ಳೋದು ಏನೂ ಆಗೋದಿಲ್ಲ. ಯಾಕಂತಂದರೆ ಕೊಟ್ಟ ಮಾತು ಉಳಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಈ ಸಾಡೆ ಸಾತಿ ಟೈಮಲ್ಲಿ ಪ್ರತಿಯೊಂದು ಇರ್ತದೆ ನಿಮಗೆ. ಯಾರಿಗೊಬ್ರಿಗೊಂದು ಮಾತು ಕೊಟ್ಟಿರ್ತೀರ, ನಾಳೆ ಅಲ್ಲಿ ಬರ್ತೀನಿ ಅಂದ್ಕೊಂಡ್ಬಿಟ್ಟು ಕಾರಣಾಂತರದಿಂದ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹೊರಟು ನಿಂತರೂ ಕೂಡ ಅರ್ಧ ದಾರಿಗೆ ಹೋದ್ಮೇಲೆ ನಿಮ್ಮ ಗಾಡಿ ಪಂಚರ್ ಆಗಿರೋದು, ಅಥವಾ ನಿಮ್ಮ ಬಸ್ಸೇ ಅಲ್ಲಿ ಬರದೇ ಇರುವಂಥದ್ದು, ಅಥವಾ ಯಾವುದೋ ಒಂದು ಕಾರಣಾಂತರದಲ್ಲಿ ಡಿಲೇ ಆಗಿಬಿಟ್ಟು ಪ್ರತಿಯೊಬ್ಬರ ಹತ್ರ ಏನೇನೋ ಏನೇನೋ ಅನ್ಸ್ಕೊಂಡಿದ್ದು ನಿಮಗೆಲ್ಲ ಅನುಭವಕ್ಕಿದೆ ಅದು. ಹಾಗಾಗಿ ಅಲ್ಲಿ ನಿಮ್ಮ ತಂದೆ ತಾಯಿಯವರಿಂದನೂ ಕೂಡ ನಿಮ್ಮ ವಿಶ್ವಾಸ ದೂರ ಆಗಿತ್ತು. ಆದರೆ ಈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ತಾಯಿ ತಂದೆಯಿಂದನೂ ಕೂಡ ಒಂದು ವಿಶ್ವಾಸ ಪಡ್ಕೊಳ್ಳುವಂಥವ್ರಾಗ್ತೀರಾ, ಅವರಿಂದ ಒಂದು ವಿಶ್ವಾಸ ಗಳಿಸ್ಕೊಳ್ಳುವಂಥ ವ್ಯಕ್ತಿಗಳಾಗ್ತೀರಾ ನೀವು. ಏಪ್ರಿಲ್ ನಂತರದಲ್ಲಿ ಭಾಗ್ಯದ ಬಾಗಿಲು ತೆರೆಯುವಂಥದ್ದು ನೆನ್ಪಿಟ್ಕೊಳ್ಳಿ. ಏಪ್ರಿಲ್ ನಂತರದಲ್ಲಿ ಭಾಗ್ಯದ ಬಾಗಿಲು ಖಂಡಿತವಾಗ್ಲೂ ತೆರೆಯುತ್ತೆ. ನೀವು ಮಾಡುವಂಥ ಯಾವುದೇ ಒಂದು ಬಿಸ್ನೆಸ್ ಇರಬಹುದು, ಅಥವಾ ಯಾವುದೇ ಒಂದು ಕೆಲಸ ಇರಬಹುದು, ಯಾವುದೇ ಒಂದು ಬಂದ್ಬಿಟ್ಟು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇರಬಹುದು, ಯಾವುದೇ ಒಂದು ಬೇರೆ ದೇಶಗಳಲ್ಲಿ ನೀವು ಕೆಲಸ ಮಾಡ್ತಾ ಇರಬಹುದು. ಪ್ರತಿ ಒಂದು ಕೆಲಸದ ವಿಚಾರ ಆಗಿರಲಿ, ಬಿಸ್ನೆಸ್ ವಿಚಾರದಲ್ಲಿ ಏಪ್ರಿಲ್ ನಂತರದಲ್ಲಿ ಹಂತ ಹಂತವಾಗಿ ಒಂದು ಉತ್ತುಂಗಕ್ಕೆ ಏರುವಂತಹ ಭಾಗ್ಯ ಈ ಮೀನರಾಶಿಯವರಿಗಿದೆ. ಇದನ್ನು ಅನುಭವಿಸಿ ನೋಡಿ. ನನಗೆ ಇದನ್ನು ಅನುಭವಿಸಿ ಆಗಿದ ಮೇಲೆ ನೀವು ಕಾಮೆಂಟ್ ಹಾಕಿ, ಇಲ್ಲ ಅಂತಂದರೆ ಜೈ ಶ್ರೀರಾಮ್ ಅನ್ಕೊಂಡ್ಬಿಟ್ಟು ಒಂದು ಕಾಮೆಂಟ್ ಹಾಕಿ ವಿಡಿಯೋ ನೋಡಾಗಿದ ಮೇಲೆ, ಆಯಿತಾ? ಇನ್ನು ಮುಂದೆ ನೋಡಬೇಕು ಅಂತಂದರೆ ಹಣ ಪ್ರಾಪ್ತಿಯಾಗುವಂಥದ್ದು, ಇಲ್ಲಿ ಪರಾಕ್ರಮ ವೃದ್ಧಿ ವೃದ್ಧಿ ಆಗುವಂಥದ್ದು ಆಗ್ತದೆ. ಹಣನೂ ಪ್ರಾಪ್ತಿಯಾಗ್ತದೆ, ಜೊತೆಗೆ ನಿಮ್ಮ ಪರಾಕ್ರಮ ಕೂಡ ವೃದ್ಧಿ ಆಗುವಂಥದ್ದು ಆಗ್ತದೆ. ಪರಾಕ್ರಮ ಅಂತಂದರೆ ಹೊಡೆದಾಟ ಮಾಡುವಂಥದ್ದೊಂದು ಪರಾಕ್ರಮ ಅಲ್ಲ, ಯುದ್ಧ ಮಾಡುವಂಥದ್ದೊಂದು ಪರಾಕ್ರಮ ಅಲ್ಲ ನಾನು ಹೇಳ್ತಿರುವಂಥದ್ದು. ನಿಮ್ಮ ಕೆಲಸದಲ್ಲಿ ನಿಮ್ಮ ಪರಾಕ್ರಮ ಎಲ್ಲೂ ತೋರಿಸ್ತೀರೋ ಅಲ್ಲಿ ಲಕ್ಷ್ಮಿ ತನ್ನಿಂತಾನೇ ಒಲಿದು ಬರುವಂಥದ್ದಾಗ್ತದೆ. ಆ ಪರಾಕ್ರಮ ನಿಮಗೆ ಜಾಸ್ತಿ ಆಗ್ತದೆ. ಕೆಲಸದ ವಿಚಾರದಲ್ಲಿ ಇವಾಗಿರುವಂತಹ ಒಂದು ಚಂಚಲವಾದಂಥ ಬುದ್ಧಿ ದೂರ ಆಗುವಂಥದ್ದು ಕೆಲಸದ ವಿಚಾರದಲ್ಲಿ ನಾನು ಹೇಳ್ತಿರುವಂಥದ್ದು ನೆನ್ಪಿಟ್ಕೊಳ್ಳಿ. ಕೆಲಸದ ವಿಚಾರದಲ್ಲಿ ಈ ಚಂಚಲ ಬುದ್ಧಿ ದೂರ ಆಗ್ತದೆ, ಪರಾಕ್ರಮ ಜಾಸ್ತಿ ಆಗ್ತದೆ, ಕೆಲಸದ ಒಂದು ನಿಷ್ಠೆ ಶ್ರದ್ಧೆ ನಿಮ್ಮಲ್ಲಿ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಇದರಿಂದ ನಿಮಗೆ ಯಥೇಚ್ಛವಾದಂಥ ಒಂದು ಹಣನೂ ಕೂಡ ನೀವು ಗಳಿಸುವಂಥವ್ರು ಆಗ್ತೀರಾ. ಆಸ್ತಿ ಖರೀದಿಯ ಭಾಗ್ಯ. ಇಷ್ಟು ವರ್ಷದಲ್ಲಿ ನೀವು ಆಸ್ತಿ ಖರೀದಿ ಮಾಡಿದ್ದಿಲ್ಲ, ಎಲ್ಲ ಕಳ್ಕೊಂಡಿದ್ದೆ ಮೀನಾರಾಶಿಯವರು, ನನಗೆ ಗೊತ್ತಿದೆ. ನಿಮ್ಮ ಸಂಕಟ ಯಾವ ರೀತಿ ಇದೆ, ನಿಮ್ಮ ದುಃಖ ಯಾವ ರೀತಿ ಇದೆ, ನಿಮ್ಮ ಚಿಂತೆ ಯಾವ ರೀತಿ ಇದೆ ಅಂದ್ಕೊಂಡು ನನಗೆ ಗೊತ್ತಿದೆ. ಕೆಲವೊಂದಿಷ್ಟು ಮನೆಯಲ್ಲಿ ಯಾವ್ಯಾವ ರೀತಿ ಪರಿಸ್ಥಿತಿಲಿ ಇದ್ದಾರೆ ಹೇಳುವಂಥದ್ದು ನನಗೆ ಗೊತ್ತಿದೆ. ಅದು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೂ ಕೂಡ ಅದೇ ಥರ ಆಗಿದೆ ಈ ಜನ್ಮಶನಿ ಹೇಳುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ದುಡ್ಡು ಮಾಡ್ತೀರಾ, ಆಸ್ತಿನೂ ಖರೀದಿ ಮಾಡ್ತೀರಾ. ಮತ್ತೆ ಮುಂದೆ ನೋಡೋದಿದ್ರೆ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರುವಂಥದ್ದು. ಯಾರೆಲ್ಲ ಬಂದ್ಬಿಟ್ಟು ವಿದ್ಯಾರ್ಥಿಗಳು ಓದಬೇಕಾದ್ರೆ ನಿಮ್ಗೆ ಫೋಕಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ನಿಮ್ಮ ಮೈಂಡು ಚಂಚಲ ಆಗಿತ್ತು, ನೀವು ಪುಸ್ತಕ ಏನೋ ಓಪನ್ ಮಾಡ್ಕೊಂಡು ಕೂತ್ಕೊಳ್ತೀರಿ, ನಿಮ್ಮ ತಲೆ ಎಲ್ಲೆಲ್ಲೋ ಹೋಗೋದು, ಅಥವಾ ಓದಬೇಕು ಅಂದ್ಕೊಂಡ್ಬಿಟ್ಟು ಏನೋ ಇಂಟ್ರೆಸ್ಟಲ್ಲಿ ನೀವು ಹೋಗೋದು, ಯಾರೋ ನಿಮ್ಮ ಫ್ರೆಂಡ್ ಬಂದ್ಬಿಟ್ಟು ಗೇಟ್ ಹತ್ರ ಬಂದ್ಬಿಟ್ಟು ಫೋನ್ ಮಾಡೋದು, ಬಾ ಇಲ್ಲೇ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು, ಇಂಥವೆಲ್ಲ ಕಿರಿಕಿರಿಗಳು ಗೊಂದಲಾಟಗಳು ತುಂಬ ನಡೀತಿತ್ತು. ಇಲ್ಲ ಅಂತಂದ್ರೆ ನಿಮ್ಮ ತಂದೆ ತಾಯಿಯಿಂದನೇ ಸ್ವಲ್ಪ ಬೈಗುಳಗಳು ಜಾಸ್ತಿ ಕೇಳ್ತಿದ್ರು ಮೀನರಾಶಿಯ ವಿದ್ಯಾರ್ಥಿಗಳು. ಅಂಥವರಿಗೆಲ್ಲ ಈಗ ಒಂದು ಉತ್ತಮವಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ ಅಂದ್ಕೊಂಡೇ ಹೇಳಬಹುದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಸಾಲು. ಹಾಗಾಗಿ ಮೀನರಾಶಿಯ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ, ನಿಷ್ಠೆಯಿಂದ ಓದಿ. ಅದು ಬಿಟ್ಟು ಮತ್ತೆ ಕೆಲವೊಬ್ಬರು ಇಷ್ಟು ಪ್ರೊಫೆಷ್ನಲ್ ಈ ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, I A S, I P S ಇಂತಹ ಸ್ಪರ್ಧಾತ್ಮಕವಾದಂಥ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದವ್ರಿಗೂ ಕೂಡ ಅತಿ ಸೂಕ್ತವಾದಂಥ ವರ್ಷ ಅಂತಂದರೆ ಇದು ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತಾರನೇ ವರ್ಷ ಆಗಿರ್ತದೆ. ತುಂಬ ಜನ ಮೀನರಾಶಿಯವರಿಗೆ ಒಂದು ಕೋರ್ಟ್ ಕೇಸ್ ಹೇಳುವಂಥದ್ದಿತ್ತು. ಅದು ಆಸ್ತಿ ವಿಚಾರಕ್ಕಿರ್ಬೋದು ಅಥವಾ ನಿಮ್ಮ ಬಂದ್ಬಿಟ್ಟು ಒಂದು ಕೌಟುಂಬಿಕ ವಿಚಾರದಲ್ಲೂ ಇರ್ಬೋದು. ಈ ಕೆಲವೊಂದಿಷ್ಟು ಜನರ ಡೈವರ್ಸು ಕೂಡ ಹೋಗಿದೆ. ಡೈವರ್ಸಿಗೆ ಹೋದವರು ತುಂಬ ಜನ ಇದ್ದಾರೆ. ಪ್ರತಿಯೊಂದು ರಾಶಿಲೂ ಇದ್ದಾರೆ, ಮೀನ ರಾಶಿಯಲ್ಲೂ ಇದ್ದಾರೆ. ಡೈವರ್ಸ್ ಹಂತಕ್ಕೆ ಹೋದಂಥವರು, ಅಲ್ಲಿ ಕೋರ್ಟ್ ಕೋರ್ಟಲ್ಲಿ ಕೇಸ್ ನಡೀತಾ ಇರುವಂಥವ್ರು, ಅವರಿಗೆಲ್ಲ ಬಂದ್ಬಿಟ್ಟು ಒಂದು ಜಯ ಹೇಳುವಂಥದ್ದು ಸಿಗ್ತದೆ. ಈ ಕೋರ್ಟ್ ಕೇಸ್ ಯಾವುದೇ ಒಂದಿರಲಿ, ನಿಮ್ಮದು ಯಾವುದೇ ಲಿಟಿಗೇಷನ್ ಇದ್ರೂ ಕೂಡ ಅದರಲ್ಲಿ ಈ ಮೀನ ರಾಶಿಯವರಿಗೆ ಒಂದು ಜಯ ಹೇಳುವಂಥದ್ದು ಸಿಗ್ತದೆ, ಆಯಿತಾ? ಇನ್ನು ಸಾಲ ತೀರುವಂಥದ್ದು ಈ ವರ್ಷದಲ್ಲಿ ನಿಮ್ಮದು ಹಂತ ಹಂತವಾಗಿ ನಿಮ್ಮ ಸಾಲವನ್ನು ತೀರ್ಕೊಂಡು ಹೋಗ್ತದೆ. ಅಂದರೆ ಎಲ್ಲಿ ನಿಮ್ಮ ಸಾಲ ತೀರ್ತದೆ ಅಂದ್ಕೊಂಡು ನಾನು ಹೇಳಬೇಕಾದ್ರೆ ಅಲ್ಲಿ ನಿಮ್ಮ ಒಂದು ಇನ್ಕಮ್ ಸೋರ್ಸ್ ಜಾಸ್ತಿ ಇದೆ ಅಂದ್ಕೊಂಡು ಅರ್ಥ, ಅಲ್ಲಿ ನಿಮ್ಮ ಸಂಬಳ ಜಾಸ್ತಿ ಆಗ್ತದೆ ಅಂತ ಅರ್ಥ, ಅಲ್ಲಿ ಬಂದ್ಬಿಟ್ಟು ನಿಮ್ಮ ಬಿಸ್ನೆಸ್ಸಲ್ಲಿ ಇನ್ಕಮ್ ಜಾಸ್ತಿ ಆಯಿತು ಅಂದ್ಕೊಂಡು ಅರ್ಥ. ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಈ ಮೀನ ರಾಶಿಯವರು ತುಂಬ ಜನರು ಬಂದ್ಬಿಟ್ಟು ಒಂದು ಬಿಸ್ನೆಸ್ ಮಾಡಬೇಕು, ಒಂದು ಸ್ಟಾರ್ಟಪ್ ಕಂಪ್ನಿ ಓಪನ್ ಮಾಡಬೇಕು ಅಂದ್ಕೊಂಡು ತುಂಬ ವಿಧ ವಿಧವಾದಂಥ ಪ್ಲ್ಯಾನ್ಗಳು ಮಾಡಿ ಇಟ್ಕೊಂಡಿದ್ದವರು ಇದ್ದಾರೆ. ಅವ್ರದ್ದೆಲ್ಲ ಬಂದ್ಬಿಟ್ಟು ಕೆಲಸಗಳು ಅಲ್ಲೇ ನಿಂತ್ಕೊಂಡಿತ್ತು. ಆದರೆ ಈ ವರ್ಷದಲ್ಲಿ ನಿಮ್ಮ ಹೊಸ ಬಿಸ್ನೆಸ್ ಕೂಡ ನೀವು ಸ್ಟಾರ್ಟ್ ಮಾಡಬಹುದು, ಹೊಸ ಉದ್ಯೋಗ ಕೂಡ ನಿಮಗೆ ಸಿಗುವಂಥದ್ದಾಗ್ತದೆ, ಮತ್ತು ಹೊಸ ಹೊಸ ಕೆಲಸಗಳು, ಹೊಸ ಹೊಸ ಅವಕಾಶಗಳು ಕೂಡ ನಿಮಗೆ ಹುಡ್ಕೊಂಡು ಬರ್ತದೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಜನವರಿಯಿಂದ ನಿಮಗೆ ಏಪ್ರಿಲ್ವರೆಗೆ ಒಂದು ಸ್ವಲ್ಪ ಗಂಡ ಹೆಂಡತಿಯಲ್ಲಿ ಒಂದು ಸ್ವಲ್ಪ ನಿಮಗೆ ಕಿರಿಕಿರಿ ಉಂಟಾಗ್ಬೋದು, ಜಗಳಗಳು ಉಂಟಾಗ್ಬೋದು. ಹಾಗಾಗಿ ಒಂದು ಸ್ವಲ್ಪ ನಿಮ್ಮ ಮಾತು ಕಂಟ್ರೋಲಲ್ಲಿದ್ದರೆ ಒಳ್ಳೆಯದು. ತುಂಬ ನೀವು ಆರ್ಗ್ಯುಮೆಂಟ್ ಮಾಡ್ತೀರಾ, ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾ ಅವ್ರು ಏನಾದರೂ ಒಂದು ಹೆಚ್ಚು ಹೇಳಿದ್ರೆ ಬಿಡಿ, ನೀವೇ ದೊಡ್ಡವರು ಅಂದ್ಕೊಂಡು ಬಿಟ್ಬಿಡಿ, ಅಥವಾ ನೀವೇನಾದರೂ ಒಂದು ಹೆಚ್ಚಿಟ್ರೆ ಅಲ್ಲೇ ಸೈಲೆಂಟಾಗಿ. ಹಾಗಾಗಿ ಇಂಥ ಈ ಜಗಳಕ್ಕೆ, ಈ ಗಲಾಟೆಗೆಲ್ಲ ಬಂದ್ಬಿಟ್ಟು ನಾಂದಿ ಹಾಡೋಕ್ಕೆ ಹೋಗಬೇಡಿ. ರಾಹುಗ್ರಹ ಬಂದ್ಬಿಟ್ಟು ಒಂಬತ್ತನೇ ಮನೆಯಲ್ಲಿರುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದ್ರೆ ಖರ್ಚು ಜಾಸ್ತಿ, ಮತ್ತು ಬೇರೆ ಏನಿಲ್ಲ, ದುಡ್ಡು ಕೂಡ ಯಥೇಚ್ಛವಾಗಿ ಬರ್ತದೆ, ಅಷ್ಟೇ ಖರ್ಚು ಕೂಡ ನಿಮಗೆ ಅಲ್ಲಿ ಉಂಟಾಗ್ತಾ ಹೋಗ್ತದೆ. ಹಾಗಾಗಿ ಒಂದು ಸ್ವಲ್ಪ ರಾಹುಗ್ರಹದ ಎಫೆಕ್ಟ್ ಇದ್ದರೂ ಕೂಡ ನಿಮ್ಗೆ ಅರ್ಥ ಆಯ್ತಲ್ವ ಇವಾಗ, ಈ ರಾಹುಗ್ರಹ ಒಂಬತ್ತನೇ ಮನೇಲಿದ್ದ ಖರ್ಚು ಜಾಸ್ತಿ ಆಗ್ತದೆ ಅಂದ್ಕೊಂಡು ನಿಮ್ಗೆ ಅದು ಎಷ್ಟೇ ಪ್ರೆಷರ್ ಬರಲಿ ಅಥವಾ ಎಷ್ಟೇ ಕಮಿಟ್ಮೆಂಟ್ ಉಟ್ಕೊಳ್ಳಿ, ನೀವು ಬಂದ್ಬಿಟ್ಟು ಹಂತ ಹಂತವಾಗಿ ಅದನ್ನು ಕೊಡ್ತಾ ಹೋಗಿ. ಒಂದೇ ಸರಿ ಎಲ್ಲ ದುಡ್ಡು ಖಾಲಿ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಮೀನಾ ರಾಶಿಯವರಲ್ಲಿ ನನಗೆ ತುಂಬ ಇಷ್ಟವಾಗಿರುವಂಥ ಗುಣ ಅಂತಂದರೆ ಪ್ರತಿಯೊಬ್ಬರ ಹತ್ರನೂ ಕೂಡ ಹೊಂದ್ಕೊಂಡು ಹೋಗುವಂಥ ಗುಣ. ಅದು ಯಾರೇ ಒಬ್ಬರು ವ್ಯಕ್ತಿ ಇರಲಿ, ಅಪರಿಚಿತ ಇರಲಿ, ಪರಿಚಿತ ಇರಲಿ, ಅಥವಾ ಮನೆಯವರೇ ಇರಲಿ, ಪ್ರತಿಯೊಬ್ಬರ ಹತ್ರನೂ ಕೂಡ ಹೊಂದ್ಕೊಂಡು ಹೋಗುವಂಥದ್ದು ಜಾಸ್ತಿ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ಈ ಹೊಂದಿಕೆ ಆಗುವಂಥ ನಿಮ್ಮ ಗುಣ ಏನಿದೆ ಅದು ಕೆಲವೊಂದಿಷ್ಟು ಜನರಿಗೆ ಅದು ಒಂದು ಸ್ವಲ್ಪ ಸ್ವೀಟ್ ಕೊಟ್ಟಂಗೆ ಆಗ್ತದೆ. ಪ್ರತಿಯೊಂದಕ್ಕೂ ನೀವು ಹೊಂದ್ಕೊಂಡು ಹೋಗ್ತೀರಾ ಅಂದ್ಕೊಂಡು ಗೊತ್ತಿರ್ತದೆ. ಕೆಲವೊಂದಿಷ್ಟು ಮೋಸಗಳು ಕೂಡ ನಿಮಗೆ ಒಂದು ಫೈನಾನ್ಸ್, ಒಂದು ಆರ್ಥಿಕತೆಯಲ್ಲಿ ನಿಮಗೆ ಮಾಡಬಹುದು. ಎಲ್ಲೋ ಒಂದು ಕಡೆ ಹಣದ ವಿಚಾರದಲ್ಲಿ ನಿಮ್ಗೆ ಸ್ವಲ್ಪ ಈ ಹೊಂದ್ಕೊಂಡು ಹೋಗುವ ಗುಣ ಜಾಸ್ತಿ ಆಗಿರೋದ್ರಿಂದ ಇವನು ಹೇಗಿದ್ರು ಕೂಡ ಅಡ್ಜಸ್ಟ್ ಮಾಡ್ಕೊಳ್ತಾನೆ ಅಂದ್ಕೊಂಡ್ಬಿಟ್ಟು ನಿಮ್ಗೆ ಸ್ವಲ್ಪ ಲಾಸ್ ಆಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಯಾರ ಜೊತೆಗೆ ನೀವು ಹೊಂದ್ಕೋಬೇಕು, ಯಾರ ಜೊತೆ ಹೊಂದ್ಕೋಬಾರ್ದು ಅಂದ್ಕೊಂಡ್ಬಿಟ್ಟು ನೀವೇ ಸ್ವಲ್ಪ ಕುಲಂಕುಷವಾಗಿ ಅರ್ಥ ಮಾಡಿಕೊಂಡು ಹೊಂದ್ಕೊಂಡು ಹೋಗುವಂಥದ್ದು ಬಹಳ ಸೂಕ್ತ.
ಸ್ನೇಹಿತರ ವಿಚಾರಕ್ಕೆ ಬಂದರೆ ಹಳೆಯ ಸ್ನೇಹಿತರು ಪ್ರಾರಂಭದಲ್ಲಿ ನಿಮ್ಮಿಂದ ದೂರವಾಗುವಂಥದ್ದಾಗ್ತದೆ. ಒಂದು ಸ್ವಲ್ಪ ನಿಮಗೆ ಅವರಿಗೆ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಗಲಾಟೆಗಳು, ಜಗಳಗಳು ಆಗುವಂಥದ್ದಾಗ್ತದೆ. ಸ್ವಲ್ಪ ಹುಷಾರಾಗಿ ಕೇಳ್ಕೊಳ್ಳಿ ಇದನ್ನು. ಹಳೆಯ ಸ್ನೇಹಿತರಲ್ಲಿ ವೈಮನಸ್ಸು ಉಂಟಾಗ್ತದೆ, ಅವರು ದೂರ ಹೋಗ್ತಾರೆ ನಿಮ್ಮಿಂದ. ಏನಾದರೂ ದೊಡ್ಡ ದೊಡ್ಡ ಜಗಳಗಳೆಲ್ಲ ಆಗುವಂಥ ಸಾಧ್ಯತೆಗಳು ಇರ್ತದೆ. ಅದನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ ದಯವಿಟ್ಟು. ಈ ಪೊಲೀಸು ಕೇಸು ಅದೆಲ್ಲ ಆಗುವಂಥದ್ದು ಆಗ್ಬಿಡುತ್ತೆ ಕೆಲವೊಂದು ಟೈಮಲ್ಲಿ, ಅದಕ್ಕೆ ಅಂಥದ್ದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಹಳೆಯ ಸ್ನೇಹಿತರು ದೂರ ಆದರೂ ಕೂಡ ಹೊಸ ಹೊಸ ಸ್ನೇಹಿತರು ಮತ್ತೆ ನಿಮ್ಗೆ ಉಟ್ಕೊಳ್ತಾರೆ. ಇದು ನಿಮ್ಮ ಪ್ಲಸ್ ಪಾಯಿಂಟು. ಯಾರೇ ಸ್ನೇಹಿತರು ಉಟ್ಕೊಳ್ಳಿ, ನಿಮ್ಗೆ ಒಂದು ಸ್ವಲ್ಪ ಆದರೂ ಕೂಡ ಲಾಭ ಇದ್ದರೆ ಮಾಡ್ಕೊಳ್ಳಿ. ಏನೂ ಇಲ್ಲದೇ ನಿಮ್ಮಿಂದನೇ ಎಲ್ಲ ಖರ್ಚಾಗ್ತದೆ ಅಂದ್ಕೊಂಡಂದರೆ ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದರೆ ಹೊಸ ಸ್ನೇಹಿತರು ಕೂಡ ನಿಮ್ಗೆ ಉಟ್ಕೊಳ್ಳುವಂಥವ್ರು ಆಗ್ತಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ಏಪ್ರಿಲ್ ತಿಂಗಳವರೆಗೂ ಕೂಡ ನೀವು ಒಂದು ಸ್ಟಡಿ ಆಗಿರಬೇಕು, ಸ್ಟೇಬಲ್ ಆಗಿರಬೇಕು ಅಂದ್ಕೊಂಡಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ತಾಳ್ಮೆಯೇ ನಿಮಗೆ ಮನೆ ಮದ್ದಾಗಿರ್ತದೆ. ನೀವು ಸ್ವಲ್ಪ ಪೇಷನ್ಸಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು. ಯಾರು ಏನು ಮಾಡೋಕ್ಕೂ ನಿಮಗೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ತಾಳ್ಮೆ, ಯಾರಿಗೂ ಕೂಡ ಒಂದು ಮಾತು ಕೊಡಬೇಕಾದ್ರೆ ತಾಳ್ಮೆಯಿಂದ ಯೋಚನೆ ಮಾಡಿ ಮಾತು ಕೊಡಿ. ಯಾರಿಗೆ ಬಂದ್ಬಿಟ್ಟು ಒಂದು ಕೆಲಸದ ವಿಚಾರವಾಗಿ ನೀವು ಮಾತಾಡಬೇಕಾದ್ರೆ, ಒಂದು ಬಿಸ್ನೆಸ್ ವಿಚಾರವಾಗಿ ಮಾತಾಡಬೇಕಾದ್ರೆ ಆತುರದ ನಿರ್ಧಾರವಂತೂ ತಗೊಳ್ಳಕ್ಕೆ ಹೋಗಬೇಡಿ. ಹೇಗಿದ್ರೂ ಕೂಡ ಏನಾಗ್ತದೆ ಕೇಳಿದರೆ, ಕೆಲವೊಮ್ಮೆ ನಮ್ಗೆ ಸಾಡೆ ಸಾತಿನಲ್ಲಿ ಅಥವಾ ಯಾವುದೇ ಒಂದು ಸಾಡೆ ಸಾತಿ ಬಿಟ್ಟೇ ಬಿಡಿ, ಬೇರೆ ವಿಚಾರದಲ್ಲಿ ಯಾವುದೇ ಕೆಲಸ ನಮಗೆ ಆಗ್ತಾ ಇಲ್ಲದೆ ಇರುವಂಥ ಟೈಮಲ್ಲಿ ಯಾರೋ ಒಬ್ಬರು ಬಂದುಬಿಟ್ಟು ಯಾವುದೋ ಒಂದು ನಮ್ಗೆ ಹೊಸ ಅವಕಾಶ ಕೊಟ್ಟು ಕೂಡಲೇ ಹೇ ಹಾಗೇ ಹೋಯ್ತು ಹೇಳುವಂಥದ್ದು ನಮ್ಮ ಮನಸ್ಸಿಗೆ ಅದೊಂದು ಫೀಲಿಂಗ್ ಬಂದುಬಿಡುತ್ತದೆ, ಆ ಭಾವನೆಗಳು ಬಂದುಬಿಡುತ್ತೆ. ಆವಾಗ ಸಡನ್ನಾಗಿ ನಾವು ಮಾತು ಕೊಟ್ಬಿಡ್ತೀವಿ, ಆಯ್ತು ನಾವು ಮಾಡಿಬಿಡೋಣ ಅಂದ್ಕೊಂಡು. ಅಂತಹ ಕೆಲವೊಂದಿಷ್ಟು ಅವಕಾಶಗಳು ಬಂದಾಗ ನೀವು ಯಾವತ್ತೂ ತಾಳ್ಮೆ ಕಳ್ಕೊಳ್ಳೋಕೆ ಹೋಗಬೇಡಿ, ಗಾಬರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ಮಾಡಿಕೊಂಡ್ರೆ ಈ ತಾಳ್ಮೆ ಹೇಳುವಂಥದ್ದು ನಿಮ್ಮ ಜೊತೆಗೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಮೀನಾರಾಶಿಯವರಿಗೆ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟು ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಇರ್ತದೆ ಅಂದ್ಕೊಂಡು, ಏಪ್ರಿಲ್ ನಂತರದಲ್ಲಿ ನೀವು ನಿಮ್ಮ ಸಂಗಾತಿಗೆ ಅತಿಯಾದಂಥ ಒಂದು ಪ್ರೀತಿ ಮಾಡೋರು ಆಗ್ತೀರಾ. ಅತಿಯಾದಂಥ ಒಂದು ಪ್ರೀತಿ ನಿಮಗೆ ಹುಟ್ಕೊಳ್ಳುವಂಥದ್ದಾಗ್ತದೆ ನಿಮ್ಮ ಸಂಗಾತಿಯ ಮೇಲೆ. ಅದು ಮದುವೆ ಆದವರಿದ್ರೆ ಗಂಡ ಹೆಂಡತಿ ಒಳಗಡೆ ನಾನು ಹೇಳ್ತಿರುವಂಥದ್ದು. ಅದು ಬಿಟ್ಟರೆ ಯಾರು ಒಂದು ಹುಡುಗ ಒಂದು ಹುಡುಗಿ ಆಗಿದ್ರೆ ಒಂದು ಪ್ರೀತಿ ಮಾಡ್ತಾ ಇರೋ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಬಂದ್ಬಿಟ್ಟು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಒಂದು ಪ್ರೀತಿ ವ್ಯಾಮೋಹ ಜಾಸ್ತಿ ಆಗುವಂಥದ್ದಾಗ್ತದೆ. ಮೊದಲೇ ಒಂದು ಪ್ರೀತಿಯ ವಿಚಾರಕ್ಕೆ ಬಂದರೆ ಮೀನರಾಶಿಯವರು ತುಂಬ ಒಂದು ಒಳ್ಳೆಯ ವ್ಯಕ್ತಿತ್ವದವರು. ಯಾರಿಗಾದರೂ ಒಬ್ರಿಗೆ ಪ್ರೀತಿ ಮಾಡಿದ್ರೆ ಅವರ ಜೀವನ ಪರ್ಯಂತ ಅವರೇ ಬೇಕು ಅಂದ್ಕೊಂಡ್ಬಿಟ್ಟು ಅವ್ರಿಗೋಸ್ಕರ ಕಾಯ್ದು ಕಾದು ಕೂತ್ಕೊಳ್ಳುವಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಒಂದು ಏಪ್ರಿಲ್ ನಂತರದಲ್ಲಿ ಅತಿ ಉತ್ತಮವಾಗಿರ್ತದೆ ನಿಮ್ಮ ಈ ಬಾಂಧವ್ಯ ಹೇಳುವಂಥದ್ದು. ಇನ್ನೊಂದು ಮೀನರಾಶಿಯವರು ಇದನ್ನು ನೀವು ತಿಳ್ಕೋಬೇಕು, ಕೇಳಿಕೊಂಡು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಒಳ್ಳೆಯದು. ಮೊದಲೇ ಹೇಳ್ತೇನೆ ಕೇಳ್ಕೊಳ್ಳಿ.
ನೋವು ಸಹಿಸಲಾಗದ ಜೀವ ಅಂತಂದರೆ ಮೀನರಾಶಿಯವರು. ನಿಮಗೆ ಯಾರೇ ಒಂದು ಸಣ್ಣ ನೋವು ಕೊಟ್ಟರು ಕೂಡ ನೀವು ಅತಿಯಾದಂಥ ಭಾವುಕರಾಗುವಂಥದ್ದು ಆಗ್ತೀರಾ. ಯಾರೇ ಒಬ್ಬರು ಸಣ್ಣದೊಂದು ಮಾತು ಹೇಳಿದ್ರು ಕೂಡ ಅದು ಆಳವಾಗಿ ಮನಸ್ಸಲ್ಲಿ ತಗೊಳ್ಳುವಂಥ ಒಂದು ಮನೋಭಾವ ನಿಮ್ಮಲ್ಲಿ ಇರ್ತದೆ. ಇಂಥವೆಲ್ಲ ಬಂದ್ಬಿಟ್ಟು ಸಣ್ಣ ಸಣ್ಣ ವಿಷಯ ವಿಷಯವೆಲ್ಲ ನೀವು ಮನಸ್ಸಿನ ಆಳದಲ್ಲಿ ತಗೊಂಡು ಅದ್ರಗೋಸ್ಕರ ಬಂದ್ಬಿಟ್ಟು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಯಾವತ್ತಿದ್ರೂ ಕೂಡ ನಾನು ಹೇಳೋದು ಒಂದೇ ನಿಮಗೆ, ಚಿಂತೆ ಮನುಷ್ಯನಿಗೆ ಕೆಡಿಸ್ಬಿಡ್ತದೆ. ಅದೇ ಚಿಂತನೆ ಹೇಳುವಂಥದ್ದು ಒಂದು ವ್ಯಕ್ತಿಗೆ ಬಂದ್ಬಿಟ್ಟು ಬೆಳವಣಿಗೆ ಹತ್ತ ತಗೊಂಡು ಹೋಗ್ತದೆ. ಹಾಗಾಗಿ ಚಿಂತನೆ ಇರಲಿ ನಿಮ್ಮಲ್ಲಿ, ಚಿಂತೆ ಬೇಡ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಯ್ತಾ, ಅದ್ರ ಬಗ್ಗೆ ಯೋಚನೆ ಮಾಡಿ, ಚಿಂತನೆ ಮಾಡಿ, ಯಾಕೆ ಹೀಗಾಯಿತು ಅಂದ್ಕೊಂಡು ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಕೂತ್ಕೊಳ್ಬೇಡಿ. ಎಲ್ಲ ಒಂದು ಕಡೆಗೆ ನಿಮಗೆ ಬಾಗಿಲೆಲ್ಲ ಮುಚ್ಕೊಂಡಂಗೆ ಕಂಡುಬಿಡುತ್ತೆ, ಭವಿಷ್ಯದ ಬಾಗಿಲು ಮುಚ್ಚಿದಂಗೆ ಅನ್ಸುತ್ತೆ ಚಿಂತೆ ಶುರು ಮಾಡಿದ್ರೆ. ಚಿಂತನೆ ಮಾಡೋಕೆ ಶುರು ಮಾಡಿದರೆ ಸಾವಿರ ಬಾಗಿಲು ಓಪನ್ ಆಗೇ ಇರ್ತದೆ ನಿಮ್ಗೆ ಅಕ್ಕಪಕ್ಕದಲ್ಲೆಲ್ಲ. ಹಾಗಾಗಿ ಇಂಥ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ನೀವು ಸ್ವಲ್ಪ ಭಾವುಕರಾಗುವಂಥದ್ದು ಇಲ್ಲಿ ಕಾಣ್ತದೆ ನನಗೆ, ಅದನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ಮೀನಾರಾಶಿಯವರು ಆಲ್ಮೋಸ್ಟ್ ಒಂದು ಲೈಫಲ್ಲಿ ಸ್ಟೇಬಲ್ ಆಗಬೇಕು, ಸೆಟ್ಲ್ ಆಗಬೇಕು, ಅಥವಾ ಸೆಟ್ಲ್ ಆಗುವಂಥ ವಯಸ್ಸು ಅಂತಂದ್ರೆ ನಿಮಗೆ ಮೂವತ್ತ್ಮೂರರಿಂದ ಮೂವತ್ತಾರನೇ ವಯಸ್ಸು. ಆ ವಯಸ್ಸಿನಲ್ಲೇ ಬಂದ್ಬಿಟ್ಟು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಕ್ಸಸ್ ಕಾಣುವಂಥದ್ದು ಆಗ್ತದೆ. ಅದು ಆ್ಯಕ್ಚುಲಿ ರೈಟ್ ಏಜ್ ಅದು ಮನುಷ್ಯ ಅಂತಂದಮೇಲೆ. ಇನ್ನೊಂದು ನೀವು ಕೇಳ್ಬೋದು, ಇಲ್ಲ ನನಗೆ ಇವಾಗ ನಲ್ವತ್ತೈದು ಆಯಿತು, ಯಾವುದು ಸಕ್ಸಸ್ಸೇ ಸಿಗಲಿಲ್ಲ ಅಂದ್ಕೊಂಡು. ಸಕ್ಸಸ್ಸು ನಿಮಗೆ ಬಂದೇ ಬಂದಿರುತ್ತೆ, ಆದರೆ ನೀವು ಅದನ್ನು ಯುಟಿಲೈಸ್ ಮಾಡ್ಕೊಂಡಿರೋದಿಲ್ಲ ಆ ಸಮಯದಲ್ಲಿ, ಅಥವಾ ಆ ಸಮಯದಲ್ಲಿ ನಿಮ್ಗೆ ಯಾವುದೋ ಒಂದು ಸಮಸ್ಯೆಯಿಂದ ನೀವು ಅದನ್ನು ಕಳ್ಕೊಂಡಿರ್ತೀರ ಹೇಳೋದು ಮಾತ್ರ ನೀವು ಮರೀಲಿಕ್ಕೆ ಹೋಗಬೇಡಿ. ಇನ್ನು ಕೆಲವೊಂದಿಷ್ಟು ಚಿಕ್ಕ ಮಕ್ಕಳು ಹೇಳ್ಬೋದು, ಈಗ ಹದಿನೇಳು ವರ್ಷದವರು ಅಥವಾ ಹದಿನೆಂಟು ವರ್ಷದವರು ಅಥವಾ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಮಕ್ಕಳು, ಇಲ್ಲ ನಮಗಿನ್ನು ಏಜ್ ಮೂವತ್ತು ಅಂತ ನಾವೇನು ಮಾಡಬೇಕು ಅಂದ್ಕೊಂಡು ಒಂದು ಲೆವೆಲಲ್ಲಿ ನಿಮಗೆ ಜೀವನ ಹೇಳುವಂಥದ್ದು ಹೋಗಿರ್ತದೆ. ಒಂದೇ ಸಾರಿ ರಾತ್ರಿ ಬೆಳಗಾವೋ ತನಕ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗುತ್ತಲ್ಲ, ಆ ಥರದ ಒಂದು ವೈರಲ್ ನೀವು ಆಗಬೇಕು ನಿಮ್ಮ ಭವಿಷ್ಯದಲ್ಲಿ ಜೀವನದಲ್ಲಿ ಅಂತಂದು ಬೇಕಾದರೆ ಈ ವಯಸ್ಸಿಗೆ ನೀವು ಬಂದಾಗ ಖಂಡಿತವಾಗ್ಲೂ ಸ್ಟೇಬಲ್ ಆಗ್ತೀರಾ. ಯಾವುದೇ ಕಾರಣಕ್ಕೂ ಕೂಡ ಭಯ ಪಡೋಕೆ ಹೋಗಬೇಡಿ. ಕಷ್ಟದ ವಿಚಾರದಲ್ಲಿ ನೀವು ಕೆಲವೊಂದಿಷ್ಟು ಸಂದರ್ಭದಲ್ಲಿ ಮಂಕಾಗುವಂಥದ್ದು ಕಾಣುತ್ತೆ. ನಿಮ್ಗೆ ಏನಾದರೂ ಕಷ್ಟ ಆಯಿತು, ತೊಂದರೆ ಆಯಿತು, ಆ ಕೆಲಸ ಆಗ್ತಾ ಇಲ್ಲ ಅಂದ್ಕೊಂಡು ಅಂದಾಗ ನೀವು ಒಂದು ಸ್ವಲ್ಪ ಮಂಕಾಗ್ತೀರಾ. ಮಂಕು ಅಂತಂದರೆ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಳ್ಳೋದು, ಏನು ಮಾಡಬೇಕು ಅಥವಾ ಏನು ಬಿಡಬೇಕು ಅಂದ್ಕೊಂಡೆ ನಿಮ್ಗೆ ತೋಚೋದಿಲ್ಲ ಆ ಸಂದರ್ಭದಲ್ಲಿ. ಹಾಗಾಗಿ ಏನೇ ಕಷ್ಟ ಬರಲಿ ಅಥವಾ ಏನೇ ತೊಂದರೆ ಬಂದರೂ ಕೂಡ ಪ್ರಯತ್ನ ಪಡೋದನ್ನು ಮಾತ್ರ ನೀವು ನಿಲ್ಸೋಕೆ ಹೋಗಬೇಡಿ. ನಾಲ್ಕು ಜನರಿಗೆ ಪಾಠ ಮಾಡುವಂಥ ಗುರುಗಳಾಗುವಂಥ ವ್ಯಕ್ತಿಗಳು ನೀವಿರಬೇಕಾದ್ರೆ ಇಂಥ ಮಂಕಿಡ್ಸ್ಕೊಳ್ಳೋದು, ಮೂಡ್ ಆಫ್ ಆಗೋದು ಅಂಥದ್ದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೂಡ ಭವಿಷ್ಯ ಹೇಳುವಂಥದ್ದು ಒಳ್ಳೇದಿರ್ತದೆ. ಇನ್ನು ವಿಶೇಷವಾಗಿ ನಿಮ್ಗೆ ಹೇಳಬೇಕು ಅಂತಂದರೆ, ನಿಮ್ಮ ಭಾವನಾತ್ಮಕ ಸಂಬಂಧ ಏನಿದೆ ಅದು ಕೆಲವೊಂದಿಷ್ಟು ಕಷ್ಟಕ್ಕೆ ಸಿಲುಕಿಸುವಂಥದ್ದು ಕೆಲಸ ಈ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ನಿಮಗೆ ಮಾಡಬಹುದು. ಭಾವನಾತ್ಮಕ ಅಂತಂದರೆ ನಿಮ್ಗೆ ಅರ್ಥ ಆಯಿತು. ಕೆಲವೊಬ್ಬರಿಗೆ ಏನಾಗ್ತದೆ ಕೇಳಿದ್ರೆ, ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡಿಕೊಂಡು ನಗೆಯಾಡ್ಕೊಂಡು ನಿಮ್ಮ ಜೊತೆಗೆ ನಾಲ್ಕು ದಿನ ಅವ್ನು ಓಡಾಡ್ದ, ಫೋನಲ್ಲಿ ಮಾತಾಡ್ದ ಅಂದ ಕೂಡಲೇ ಆಯಾ ಒಳ್ಳೆ ವ್ಯಕ್ತಿ ಅಂತ ನೀವು ನಂಬಿಡ್ತೀರ ಅವನಿಗೆ ಅಥವಾ ಅವಳಿಗೆ. ನಂಬಿದಾಗ ಏನಾಗ್ತದೆ ಕೇಳಿದ್ರೆ, ಅವರು ಬಂದುಬಿಟ್ಟು ಎಷ್ಟೇ ಚಂದ ಮಾಡಿ ನಿಮ್ಮ ಹತ್ರ ನಗೆಯಾಡಲಿ, ಎಷ್ಟೇ ಚಂದವಾಡಿ ನಿಮ್ಮ ಹತ್ರ ಮಾತಾಡಿದ್ರು ಕೂಡ ಅವ್ರ ಮನಸ್ಸಲ್ಲಿ ಬೇರೆಯೇ ಇರ್ತದೆ. ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಕಡೆಯಿಂದ ಏನಾದರೂ ಒಂದು ಲಾಭ ಪಡ್ಕೋಬೇಕು ಅಥವಾ ನಿಮ್ಮ ಕಡೆಯಿಂದ ಏನೋ ಸಾಲ ಇಸ್ಕೋಬೇಕು ಅಂಥವೆಲ್ಲ ಹಿತಶತ್ರುಗಳು ತುಂಬ ಜನ ಇರ್ತಾರೆ. ಹಾಗಾಗಿ ಇಂಥ ಭಾವನಾತ್ಮಕ ಸಂಬಂಧ ಬೆಳೆಸಬೇಕಾದ್ರೆ ನೀವು ಸ್ವಲ್ಪ ನಿಮ್ಮ ತಲೆನೂ ಕೂಡ ಉಪಯೋಗಿಸಿ. ಬರೀ ಮನಸ್ಸಿಂದನೇ ನೀವೆಲ್ಲ ಸಂಬಂಧ ಬೆಳೆಸ್ಕೊಳ್ಳೋಕೆ ಹೋದರೆ ತಲೆ ಇರೋದು ಯಾಕೆ ಹೇಳಿ? ನಿಮ್ಮ ತಲೆಗೂ ಸ್ವಲ್ಪ ಕೆಲಸ ಕೊಟ್ಟು ಇಂಥ ಸಂಬಂಧನ ಬೆಳೆಸ್ಕೊಳ್ಳಿ. ಇನ್ನು ಒಂದು ಸ್ವಲ್ಪ ಚಂಚಲ ಆಗುವಂಥದ್ದು ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಂಥ ಮೈಂಡ್ಸೆಟ್ಟು ಇಟ್ಕೊಳ್ಳೋಕೆ ಹೋಗ್ಬಿಡಿ. ಚಂಚಲ ಆದರೆ ಯಾವ ಕೆಲಸನೂ ಕೂಡ ಕೈ ಹಿಡಿಯೋದಿಲ್ಲ, ನಿಮಗೆ ಡಬಲ್ ಮೈಂಡ್ ಆಗ್ತಾ ಹೋಗ್ತದೆ. ಹಾಗಾಗಿ ನಿಮ್ಮ ಒಂದು ಮೈಂಡ್ಸೆಟ್ಟು ಸ್ಟೇಬಲ್ ಆಗಿ ಇಟ್ಕೊಳ್ಳಿ. ಯೋಗಾಸನ, ಪ್ರಾಣಾಯಾಮ ಇಂಥವೆಲ್ಲ ಮಾಡಿ. ಮತ್ತು ಗುರುವಿನ ಆರಾಧನೆ ತಪ್ಪದೇ ಗುರುವಾರ ಗುರುವಾರ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ವರ್ಷ ನಿಮಗೆ ಕೈ ಹಿಡಿಯುವಂಥದ್ದಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.